ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಮಂಜುನಾಥ ಸ್ವಾಮಿಯ ಮೊದಲನೇ ವರ್ಷದ ಅದ್ದೂರಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ. ಮಾಜಿ ಸಚಿವ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ಅವರು ಗರುಡಾಚಾರ ಪಾಳ್ಯದಲ್ಲಿ ತಾವು ನೂತನವಾಗಿ ನಿರ್ಮಿಸಿರುವ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಹಿನ್ನೆಲೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಬ್ರಹ್ಮ ರಥೋತ್ಸವ ನೆರವೇರಿಸಿದರು. ನಂತರ ರಥಕ್ಕೆ ಚಾಲನೆ ನೀಡಿ ಮಾತನಾಡಿದ ಎಂಟಿಬಿ ನಾಗರಾಜ್ ಅವರು, ನಾಡು ಈಗಾಗಲೇ ಬರಗಾಲದಿಂದ ಹಾಗೂ ನೀರಿನ ಬವಣೆಯಿಂದ ಪರಿತಪಿಸುತ್ತಿದ್ದು, ಈ ಬಾರಿಯಾದರೂ ಶಿವನ ಅನುಗ್ರಹ ಕರುಣೆ ಗಂಗೆ ಭೂಮಿಗೆ ಕರೆತರು ಉತ್ತಮ ಮಳೆ ಬೆಳೆಯಾಗಲಿ ಎಂದು ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸಲಾಗಿದೆ. ಶಿವನ ಅನುಗ್ರಹ ಇದ್ದರೆ ಎಲ್ಲ ಕೆಲಸಗಳು ನೆರವೇರಿ ದೇಶ ನಾಡು ಸಮೃದ್ಧಿಯಾಗಲಿ ಎಂದರು. ಎಂಪಿ ಚುನಾವಣೆಗೆ ಸ್ಪರ್ಧಿಸಲ್ಲ, ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಎಂದು ಈಗಾಗಲೇ ತಿಳಿಸಿದ್ದೇನೆ. ಎಂಪಿ ಚುನಾವಣೆ ಕಣದಿಂದ ದೂರ ಇದ್ದೇನೆ. ಹೈಕಮಾಂಡ್ ಏನು ಸೂಚನೆ ತಿಳಿಸಿದರೆ ಅದಕ್ಕೆ ಬದ್ಧನಾಗಿದ್ದೇನೆ ಎಂದು ತಿಳಿಸಿದರು.
ಬೆಳೆ ಆಗಲಿಲ್ಲ. ಇವತ್ತು ಇಡೀ ರಾಜ್ಯ ಇವತ್ತು ನಾವು ಒಂದು ಭೀಕರವಾದಂಥ ಒಂದು ಬರ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದೇವೆ. ಇವಾಗ ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲೂ ಕೂಡ ಬಹಳ ವಾರ್ಡ್ಗಳಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಈಗಾಗಲೇ ಟ್ಯಾಂಕರ್ಗಳಲ್ಲಿ ಹೊಡಿತಾ ಇದ್ದಾರೆ. ಅದಕ್ಕೆ ನಾನು ಮಂಜುನಾಥ ಸ್ವಾಮಿ ಶಿವನಲ್ಲಿ, ಈ ಗಂಗೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆದಷ್ಟು ಬೇಗನೆ ಮಳೆ ಬರಲಿ, ರೈತರು, ಸಾರ್ವಜನಿಕರು, ಪ್ರಾಣಿ ಪಕ್ಷಿಗಳು ಕುಡಿಲಿಕ್ಕೆ ನೀರು ಹನುವಾಗಲಿ ದೇವರು ಅಂತೇಳಿ ದೇವರಲ್ಲಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಕೊಂಡು ದೇವರಲ್ಲಿ ಕೈ ಮುಗಿತೇನೆ. ನಾವು ಲೋಕಸಭೆ ಚುನಾವಣೆಗೆ ನಾವು ಸ್ಪರ್ಧೆ ಮಾಡಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೇನೆ. ನಾನು ಚುನಾವಣೆಯಲ್ಲಿ ನಿಲ್ಲೋದು ಈಗಾಗಲೇ ಅದನ್ನು ನಿರಾಕರಿಸಿದ್ದೇನೆ. 25 ಅಡಿ ರಥ ಇದು ನಮ್ಮ ಮಂಗಳೂರು ಪಕ್ಕದಲ್ಲಿ ಶಿರಸಿ ಅನ್ನೋ ಗ್ರಾಮದಲ್ಲಿ ಅಲ್ಲಿದ್ದಂಥ ಒಬ್ಬರು ಇದು ನಿರ್ಮಾಣ ಮಾಡ್ತಕ್ಕಂಥ ಶಿಲ್ಪಿಗಳು ಅದನ್ನು ಸುಮಾರು 8 ತಿಂಗಳಿಂದ ಅದನ್ನು ಆ ರಥವನ್ನು ಮಾಡಿ ನಮ್ಮ ದೇವಾಲಯಕ್ಕೆ ಅರ್ಪಣೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ವಿಧಿ ವಿಧಾನಗಳನ್ನು ಕೂಡ ಅನುಸರಿಸಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಇವತ್ತು ನಾವು ಆ ಬ್ರಹ್ಮರಥೋತ್ಸವವನ್ನು ಪ್ರಾರಂಭಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. 4 ವರ್ಷಗಳಲ್ಲಿ 4 ದೇವಸ್ಥಾನಗಳನ್ನು ಕಟ್ಟಿದ್ದೇವೆ. ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ, ಒಂದು ಮಹೇಶ್ವರಮ್ಮ ಸ್ವಾಮಿ ದೇವಸ್ಥಾನ, ಒಂದು ಮುನೇಶ್ವರ ದೇವಸ್ಥಾನ, ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ. ಹಾಗೆ ಅವತ್ತು ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚುವನ್ನು ಉದ್ಘಾಟನೆ ಮಾಡಿದ್ದೀವಿ. ಹಾಗೆ ನಮ್ಮ ಭಕ್ತ ಕನಕದಾಸರ ಸ್ಟ್ಯಾಚುವನ್ನು ಉದ್ಘಾಟನೆ ಮಾಡಿದ್ದೀವಿ. ಈ 4 ವರ್ಷದಲ್ಲಿ ಗ್ರಾಮದಲ್ಲಿ ಇಷ್ಟು ಸಾರ್ವಜನಿಕವಾಗಿ ಇತಿಹಾಸ ಪ್ರಸಿದ್ಧಿಯಾದಂಥ ದಾಸಶ್ರೇಷ್ಠ ಕನಕದಾಸರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆ ಸೆರೆಯಾದಂಥ ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂವನ್ನು ಎಲ್ಲವೂ ಕೂಡ ಈ ಗ್ರಾಮದಲ್ಲಿ ನಾವು ಸಾರ್ವಜನಿಕವಾಗಿ ಅವೆಲ್ಲವೂ ಕೂಡ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿ ಈಗಾಗಲೇ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದೇವೆ ಅಂತೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.